ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಬಾರಿಯ Bigg boss ಹಾಗೆ ಏನ್ ಬೇಕಾದರೂ ಆಗಬಹುದು, ಯಾವ ನಿರ್ಧಾರ ಬೇಕಿದ್ರೂ ತಗೋಬಹುದು, ಯಾವುದೇ ರೂಲ್ಸ್ ಬೇಕಿದ್ರೂ ಚೇಂಜ್ ಮಾಡ್ಕೋಬಹುದು. ತಮಗ್ ಬೇಕಾದ ಅಭ್ಯರ್ಥಿಗಳು ಏನ್ ಮಾಡಿದ್ರು ಸರಿ, ಟಾರ್ಗೆಟ್ ಅನ್ನೋದು ಸ್ವಲ್ಪ ಜಾಸ್ತಿ ಆದಂತೆ ಕಾಣ್ತಾ ಇದೆ. ಆಟ ರದ್ದಾದ್ರೂ ಪರವಾಗಿಲ್ಲ ಅಂತ ಒಂದೇ ಒಂದು ಮಾತು ಹೇಳಿದ್ದ ಹನುಮಂತನೇ ಇವತ್ತು ಕಳಪೆಗೆ ಹೋದ್ರು. ಇಡೀ ಮನೆ ಟಾರ್ಗೆಟ್ ಮಾಡಿ ಮೂಲೆ ಗುಂಪು ಮಾಡಿದ್ದಾರೆ. ಸುದೀಪ್ ಅವರಿಗೆ ಯಾರು ಏನಂದ್ರೂ ದೊಡ್ಡ ವಿಷಯ ಆಗಿರ್ಲಿಲ್ಲ, ಬರೀ ಹನುಮಂತ ಅಂದ ಒಂದೇ ಒಂದು ಮಾತು ದೊಡ್ಡದಾಗಿ ಹೋಯ್ತು. ಇದು ಯಾರಪ್ಪನ ಮನೆಯೂ ಅಲ್ಲ, ಯಾರ ಸ್ವತ್ತು ಅಲ್ಲ ಅಂತ ಅಬ್ಬರಿಸಿದ್ದೇ ಅಬ್ಬರಿಸಿದ್ದು. ಕಳೆದ ವಾರದ ಪಂಚಾಯಿತಿಯಲ್ಲಿ ಚೈತ್ರ ಮತ್ತು ಹನುಮಂತನ ಬಗ್ಗೆ ಮಾತನಾಡೋದ್ರಲ್ಲಿ ಇಡೀ ವಾರ ಮುಗ್ದಿತ್ತು. ಈ ವಾರ ಮತ್ತೇನಾಗುತ್ತೆ ಅಂತ ಅನ್ಕೊಂಡವರಿಗೆ ವಾರದ ಕೊನೆಯಲ್ಲಿ ದೊಡ್ಡ ಅಸ್ತ್ರವೇ ಸಿಕ್ಕೋಗಿತ್ತು. ಅದು ಕ್ಯಾಪ್ಟನ್ಸಿ ಟಾಸ್ಕ್. ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಾಗ ಭವ್ಯ ಬೇಕಂತಲೇ ಮೋಸ ಮಾಡಿದ್ರ ಅಥವಾ ಟಾಸ್ಕ್ ಗೆಲ್ಲಬೇಕು ಅನ್ನೋ ಆತರದಲ್ಲಿ ಹಾಗೆ ಮಾಡಿದ್ರೋ ಗೊತ್ತಿಲ್ಲ. ಅದೇ ಈಗ ದೊಡ್ಡ ಮಹಾಪರಾಧವಾಗಿ ಹೋಗಿದೆ. ಗೆಲ್ಲಬೇಕು ಅನ್ನೋ ಆತುರದಲ್ಲಿ ಮಾಡಿದ ನಿರ್ಧಾರ ಭವ್ಯ ಕುತ್ತಿಗೆಗೆ ಬಂದಿದೆ. Bigg boss ಇತಿಹಾಸದಲ್ಲಿ ಹಿಂದೆಂದೂ ತೆಗೆದುಕೊಳ್ಳದ ನಿರ್ಧಾರವನ್ನ ಕಿಚ್ಚ ಸುದೀಪ್ ಈ ವಾರ ತೆಗೆದುಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸುದೀಪ್ ಚಪ್ಪಾಳೆ ಕೊಡೋದನ್ನ ಕಿಚ್ಚ ಸುದೀಪ್ ಒಂದು ವಾರ ನಿಲ್ಲಿಸಿದ್ರು. ನೀವ್ಯಾರು ನಿಯತ್ತಾಗಿ ಆಡ್ತಿಲ್ಲ, ನಿಮ್ಮಲ್ಲಿರೋ ಯಾರೂ ಪ್ರಾಮಾಣಿಕವಾಗಿ ಕಾಣಿಸ್ಕೊಳ್ತಿಲ್ಲ, ಹಾಗಾಗಿ ಕಿಚ್ಚನ ಚಪ್ಪಾಳೆಯ ಅವಶ್ಯಕತೆ ಇಲ್ಲ ಅಂತ ಒಂದಿಷ್ಟು ವಾರದಿಂದ ಕಿಚ್ಚನ ಚಪ್ಪಾಳೆ ಕೊಡೋದನ್ನೇ ನಿಲ್ಲಿಸಿದ್ರು. ಆದ್ರೆ 2 ವಾರದ ಹಿಂದೆ ರಜತ್ ಹಾಗೂ ಭವ್ಯ ಅವರೇ ಕಿಚ್ಚನ ಚಪ್ಪಾಳೆ ಬೇಕು ಸರ್, ನಮಗೆ ಅದು ತುಂಬಾ ಸ್ಫೂರ್ತಿದಾಯಕ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹೀಗಾಗಿ ಮುಂದಿನ ವಾರದಿಂದ ನೋಡೋಣ ಬಿಡಿ ಅಂದಿದ್ರು. ಅದರಂತೆ ಕಿಚ್ಚನ ಚಪ್ಪಾಳೆ ಭವ್ಯಾಗಿ ಸಿಕ್ಕಿತ್ತು. ಕ್ಯಾಪ್ಟನ್ ಆದ ಖುಷಿ ಒಂದ್ ಕಡೆ, ಇನ್ನೊಂದ್ ಕಡೆ ಕಿಚ್ಚನ ಚಪ್ಪಾಳೆ. ಹೀಗಾಗಿ ತುಂಬಾನೇ ಖುಷಿ ಪಟ್ಟಿದ್ರು. ಇಡೀ ವಾರ ಒಂದೊಳ್ಳೆ ಲೆವೆಲ್ ಅಲ್ಲಿ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ರು. Bigg boss ರೆಸ್ಟೋರೆಂಟ್ ಅನ್ನೋ ಕಾನ್ಸೆಪ್ಟ್ನಲ್ಲಿ ಎಲ್ಲರೂ ತುಂಬಾ ವಿಚಿತ್ರವಾಗಿ ಆಟ ಆಡಿದ್ರು. ತಮ್ಮ ಎದುರಾಳಿಗೆ ಕೊಡಬಾರದ ಕಷ್ಟ ಕೊಟ್ರು. ಆದ್ರೆ ಈ ವಿಷಯದಲ್ಲಿ ಭವ್ಯ ಸ್ವಲ್ಪ ಮೃದು ಧೋರಣೆ ತೋರಿಸಿದ್ರು. ಒಂದಿಷ್ಟು ಕಡೆ ಕಾಟ ಕೊಟ್ಟಿದ್ದು ಬಿಟ್ರೆ ತೀರಾ ಅನ್ನೋ ರೇಂಜ್ಗೆ ಟಾರ್ಚರ್ ಮಾಡ್ಲಿಲ್ಲ. ಆದಷ್ಟು ಕೂಲ್ ಆಗಿ ಆಟ ಆಡಿದ್ರು. ಹಾಗೆ ನೋಡಿದ್ರೆ ಭವ್ಯ ಟೀಮ್ನಲ್ಲಿ ಧನ್ರಾಜ್ ಬಿಟ್ರೆ ಭವ್ಯಾನೇ ಇರೋ ಮಟ್ಟಿಗೆ ಸಹನೆಯಿಂದ ಇದ್ರು ಅನ್ನಬಹುದು. ಟಾಸ್ಕ್ನಲ್ಲೂ ಸಾಧ್ಯ ಆದಷ್ಟರ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು. ಆದ್ರೂ ಕೂಡ ಕೊನೆ ಹಂತದಲ್ಲಿ ಎಡವಿದ್ರು. ಆತ್ಮೀಯರೇ, ವಾರದ ಕೊನೆಯಲ್ಲಿ ನಡೆದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಕೊನೆಯದಾಗಿ ಒಂದು ಬಾಲ್ ಎತ್ಕೋತಾರೆ. ಅದು Bigg boss ಹೇಳಿದ ನಂಬರ್ನಿಂದ ಬಿದ್ದ ಬಾಲ್ ಅಲ್ಲ ಅನ್ನೋದು ಭವ್ಯಾಗೂ ಗೊತ್ತಿತ್ತು, ಮೋಕ್ಷಿತಾಗೂ ಗೊತ್ತಿತ್ತು, ರಜತ್ಗೂ ಗೊತ್ತಿಲ್ಲ. ಆದ್ರೆ ಆಟದ ಬರದಲ್ಲಿ ಹೇಗೋ ಒಂದು ಬಾಲ್ ಸಿಕ್ಕಿದೆಯಲ್ಲ ಅಂತ ಆಟಕ್ಕೆ ಬಂದ್ ನಿಲ್ತಾರೆ. ಇದು ಬಹುಶಃ ಭವ್ಯಾಗೆ ಅಲ್ಲದೆ ಬೇರೆಯವರಿಗೆ ಸಿಕ್ಕಿದ್ರು ಕೂಡ ಹೀಗೆ ಮಾಡ್ತಿದ್ರೇನೋ. ಮೋಕ್ಷಿತಾ ಹಿಂದೊಂದು ಮುಂದೊಂದು ಅನ್ನೋದು ಇದೇ ಕಾರಣಕ್ಕೆ. ಭವ್ಯಾಗೆ ಬಾಲ್ ಸಿಕ್ಕಿದು ಅನ್ನೋದು ಗೊತ್ತಿಲ್ಲದಿದ್ರೆ ಅಲ್ಲೇ ಹೇಳಬಹುದಿತ್ತು, ಭವ್ಯ ಈ ಬಾಲ್ Bigg boss ಹೇಳಿದ ನಂಬರ್ನಿಂದ ಬಿದ್ದಿದ್ದಲ್ಲ ಅಂತ. ಮಂಜು ಆಕ್ಷೇಪ ಮಾಡಿದಾಗ ಭವ್ಯ ಒಂದ್ ಮಾತು ಹೇಳ್ತಾರೆ, ಮೋಕ್ಷಿತಾ ಇದು ಅಲ್ಲೇ ಇದ್ದ ಬಾಲ್ ಅಲ್ವಾ ಅಂತ ಕೇಳ್ತಿದ್ದಂತೆ ಮೋಕ್ಷಿತಾ ಕೂಡ ಹೌದಂತಾರೆ. ಅಲ್ಲಿಗೆ ಇಲ್ಲೇ ಇದ್ದ ಬಾಲ್ ಅಂತ ಎಲ್ಲರೂ ಸುಮ್ಮನಾಗ್ತಾರೆ. ಅದೇ ಒಂದು ಬಾಲ್ನಿಂದಾಗಿ ಭವ್ಯ ಬೇಗ ಟಾರ್ಗೆಟ್ ರೀಚ್ ಮಾಡ್ತಾರೆ. ವೇಳೆ ಆ ಬಾಲ್ ಫೌಲ್ ಮಾಡಿದ್ರು ತ್ರಿವಿಕ್ರಮ್ ಕೈಯಲ್ಲಿ ತುಂಬಾ ಬಾಲ್ ಇದ್ವು. ಹೀಗಾಗಿ ವಿಕ್ಕಿ ಕ್ಲಿಯರ್ ಮಾಡ್ತಿದ್ದಂತೆ ಭವ್ಯಾಗೆ ಚಾನ್ಸ್ ಕೊಡ್ತಾ ಇದ್ರು.
ಯಾರೂ ಪ್ರಶ್ನೆ ಮಾಡದಂತೆ ಗೆದ್ದು ಬರಬಹುದಿತ್ತು. ಆದರೆ ಭವ್ಯ ವಿಷಯದಲ್ಲಿ ಎಲ್ಲರೂ ತಪ್ಪು ಮಾಡಿದ್ರು. ಮೋಕ್ಷಿತಾಗೆ ಈ ಬಾಲ್ Bigg boss ಹೇಳಿದ ನಂಬರ್ನಿಂದ ಬಿದ್ದಿದ್ದಲ್ಲ ಅನ್ನೋದು ಗೊತ್ತಿತ್ತು. ಉಸ್ತುವಾರಿ ಮಂಜು ಕೂಡ ಒಂದು ದಿಟ್ಟ ನಿರ್ಧಾರ ಕೈಗೊಳ್ಳಿಲ್ಲ. ಆತ್ಮೀಯರೇ, ಯಾವಾಗ ಭವ್ಯ ಕ್ಯಾಪ್ಟನ್ ಆದರೂ ಅಲ್ಲಿಂದ ಉರಿ ಕಿತ್ಕೊಳ್ಳೋದಕ್ಕೆ ಶುರುವಾಯಿತು. ಅದರಲ್ಲೂ ಮೋಕ್ಷಿತಾ ಸೈಲೆಂಟ್ ಆಗಿದ್ದವರು ತನ್ನ ತಪ್ಪನ್ನ ಉಸ್ತುವಾರಿ ತಲೆಗೆ ಕಟ್ಟೋಕೆ ಟ್ರೈ ಮಾಡಿದ್ರು. ಗೊತ್ತಿದ್ದು ಸುಮ್ಮನಿದ್ದ ಮೋಕ್ಷಿತಾ ಟಾಸ್ಕ್ ಮುಗಿದ ಮೇಲೆ ಕ್ಯಾತೆ ತೆಗೆದಿದ್ರು. ಭವ್ಯ ಸ್ಥಾನದಲ್ಲಿ ಯಾರೇ ಇದ್ರೂ ಸಹ ನಾನು ಗೆಲ್ಲಬೇಕು ಅನ್ನೋದಿರುತ್ತೆ. ಎಲ್ಲಿಂದ ಬಾಲ್ ಬಿತ್ತೋ ಗೊತ್ತಿಲ್ಲ, ಆದರೆ ಕೈಗೆ ಬಾಲ್ ಸಿಕ್ಕಾಗ ಯಾರು ಬಿಡಬೇಕು ಅನ್ಸುತ್ತೆ ಹೇಳಿ. ಉಸ್ತುವಾರಿ ಸುಮ್ಮನಾದ್ರೂ ಪಕ್ಕದಲ್ಲಿದ್ದ ಮೋಕ್ಷಿತಾ ಕೂಡ ಸಪೋರ್ಟ್ಗೆ ಬಂದ್ರು. ಹೀಗಾಗಿ ಯಾರು ಬಿಡ್ತಾರೆ? ಯಾವಾಗ ಭವ್ಯ ಮೂರನೇ ಬಾರಿ ಕ್ಯಾಪ್ಟನ್ ಆದ್ರು ಮೋಸದಾಟ ಅನ್ನೋ ಲೇಬಲ್ ಅಂಟಿಸೋದಕ್ಕೆ ಶುರು ಮಾಡಿದ್ದಾರೆ. ಇದು ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಕೂಡ ದೊಡ್ಡದಾಗಿ ಚರ್ಚೆ ಮಾಡಿದ್ದಾರೆ. ಬರೀ ಚರ್ಚೆ ಮಾತ್ರ ಅಲ್ಲ, ಭವ್ಯಾರನ್ನ ಕ್ಯಾಪ್ಟನ್ ಪಟ್ಟದಿಂದಲೇ ಇಳಿಸಿದ್ದಾರೆ. ಕಳೆದ ಸೀಸನ್ ಅಲ್ಲಾದ ತಪ್ಪನ್ನೇ ಪ್ರಸ್ತಾಪಿಸಿ ಕ್ಯಾಪ್ಟನ್ ಪಟ್ಟದಿಂದ ಭವ್ಯಾರನ್ನ ಹೊರ ಹಾಕಿದ್ದಾರೆ. ಕಳೆದ ಸೀಸನ್ನಲ್ಲಿ ಬೇಕು ಬೇಕಂತಲೇ ಕ್ಯಾಪ್ಟನ್ ಆಯ್ಕೆ ಪ್ರಕ್ರಿಯೆ ನಡೆದಿತ್ತು. ವರ್ತೂರ್ ಸಂತೋಷನ್ನ ಗೆಲ್ಲಿಸಬೇಕು ಅಂತ ವಿನಯ್ ಮೋಸದಾಟ ಆಡಿದ್ರು. ವೀಲ್ ತಿರುಗೋ ಸ್ಪರ್ಧೆಯಲ್ಲಿ ಎಲ್ಲರೂ ಮಾತನಾಡಿಕೊಂಡು ವರ್ತೂರ್ ಅವರನ್ನ ಕ್ಯಾಪ್ಟನ್ ಮಾಡಿದ್ರು. ಕೊನೆಗೆ ಇದು ಮೋಸ ಅಂತ ವಾರದ ಕೊನೆಯಲ್ಲಿ ಎಲ್ಲರ ಅಸಲಿ ಮುಖ ತೆರೆದಿಟ್ಟಿದ್ರು. ಆಮೇಲೆ ಮೋಸದ ಕ್ಯಾಪ್ಟನ್ ಪಟ್ಟ ನಿಮಗೆ ಬೇಕಾ ಅಂತ ವರ್ತೂರ್ ಸಂತೋಷ್ ಅವರನ್ನ ಕ್ಯಾಪ್ಟನ್ ಸ್ಥಾನದಿಂದಲೇ ಇಳಿಸಿದ್ರು. ಆ ಇಡೀ ವಾರ ಯಾರೂ Bigg boss ಮನೆಗೆ ಕ್ಯಾಪ್ಟನ್ ಇರಲಿಲ್ಲ. ಆತ್ಮೀಯರೇ, ಈಗ ಭವ್ಯ ವಿಷಯದಲ್ಲೂ ಇದೇ ಆಗಿರೋದು. ಭವ್ಯರನ್ನ ಕಿಚ್ಚ ಸುದೀಪ್ ಕ್ಯಾಪ್ಟನ್ ಪಟ್ಟದಿಂದ ಇಳಿಸಿದ್ದಾರೆ. ನೀವು ಮೋಸದಿಂದ ಕ್ಯಾಪ್ಟನ್ ಆಗಿದ್ದೀರಿ ಅನ್ನೋ ಕಳಂಕ ಬೇಕಾ ಅಂತ ಸ್ವತಃ ಕಿಚ್ಚ ಸುದೀಪ್ ಅವರೇ Bigg boss ಮನೆಯ ಕ್ಯಾಪ್ಟನ್ ರೂಮ್ಗೆ ಬೀಗ ಹಾಕಿಸಿದ್ದಾರೆ. ಈ ವಾರ ಯಾರೂ ಕ್ಯಾಪ್ಟನ್ ರೂಮ್ನಲ್ಲಿ ಕಾಣಿಸ್ಕೊಳ್ಳೋ ಹಾಗಿಲ್ಲ ಅನ್ನೋ ಆದೇಶ ಕೊಟ್ಟಿದ್ದಾರೆ. ಹೀಗಾಗಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಬಂದ ಭವ್ಯ ಕಣ್ಣೀರಿಡುತ್ತಾ ಹೊರ ಹೋಗಿದ್ದಾರೆ. ಗೆಲ್ಲಬೇಕು ಅನ್ನೋ ಆತುರದಲ್ಲಿ ಆದ ತಪ್ಪೇ ಹೊರತು ಮೋಸದಿಂದ ಆದ ಆಟ ಅಲ್ಲ. ಬಾಲ್ ತೆಗೆದುಕೊಂಡು ಬಂದಿದ್ದು ತಪ್ಪು ಅನ್ನೋದು ಬಿಟ್ರೆ ಉಳಿದೆಲ್ಲ ಕಡೆ ಸರಿಯಾಗೇ ಆಡಿದ್ದಾರೆ. ಬಾಲ್ ಸಿಕ್ಕವರು ಕೂಡ ಭವ್ಯಾಗಿಂತ ಫಾಸ್ಟ್ ಆಗಿ ಹಾಕೋದಕ್ಕೆ ಆಗ್ಲಿಲ್ಲ. 2-3 ಬಾಲ್ ಇಟ್ಕೊಂಡಿದ್ದ ಧನ್ರಾಜ್ ಹಾಗೂ ತ್ರಿವಿಕ್ರಮ್ ಕೂಡ ಭವ್ಯಾಗಿಂತ ಫಾಸ್ಟ್ ಆಗಿ ಹಾಕೋದಕ್ಕೆ ಆಗ್ಲಿಲ್ಲ. ಹೀಗಾಗಿ ಭವ್ಯ ನಿಜಕ್ಕೂ ಮೋಸ ಮಾಡಿದ್ದಲ್ಲ, ಆಟದ ಬರದಲ್ಲಿ ಆದ ತಪ್ಪಿಗೆ ಸುದೀಪ್ ದೊಡ್ಡ ಶಿಕ್ಷೆ ಕೊಟ್ಟಿದ್ದಾರೆ. ಆತ್ಮೀಯರೇ, ಭವ್ಯ ವಿಷಯದಲ್ಲಿ ನಿಮಗೇನ್ ಅನ್ಸುತ್ತೆ? ಭವ್ಯ ಮಾಡಿದ್ದು ನಿಜಕ್ಕೂ ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.